ಇದೊಂದು ಸಾಕೋ ಉದ್ದೇಶ ಬಂದು ಸರ್, ತೋಟಗಳಲ್ಲಿ ಹಾವಲ್ಲಿ ಹಾವುಗಳು ಬರಬಾರ್ದು ಅಂತ ಸಾಕ್ತೀವಿ, ಮತ್ತು ಶೋ ಪರ್ಪಸ್ಸಿಗೆ ಸಾಕ್ತೀವಿ. ಮತ್ತು ತೋಟದಲ್ಲಿ ಯಾರು ಹೊಸಬ್ರು ಬತ್ತು ಅಂತ ಹೇಳಿದ್ರೆ ಇದು ಸೌಂಡ್ ಮಾಡುತ್ತೆ, ಮತ್ತು ಯಾರನ್ನೂ ಸೇರಿಸಲ್ಲ ಮನೆ ಗ್ರೌಂಡ್ ಹತ್ರ, ಅದೊಂದು ಪ್ಲಸ್ ಪಾಯಿಂಟು. ಮತ್ತು ಇದಿತ್ತು ಅಂತ ಹೇಳಿದ್ರೆ ಒಂದು ಹಾವು ಅಲ್ಲಿಗೆ ಮತ್ತು ಶೋ ಪರ್ಪಸ್ಗೆ ಮತ್ತು ಬ್ರೀಡಿಂಗಿಗೆ ಒಳ್ಳೇದಿದು ಒಂದು ಮನೇಲಿದ್ದರೆ, ಅದಕ್ಕೋಸ್ಕರ ಸಾಕು ಸರ್.
ಅಂದ್ರೆ ನೀರ ಓಪನ್ ಆಗಿ ಸಾಕ್ಬೋದಾ ಅಥವಾ ನೀರಲ್ಲಿ?
ಸರ್ ಓಪನ್ ಆಗಿ ಬಿಟ್ಬಿಡಿ, ನನ್ನ ಮನೆ ಹತ್ರ ಜಾಗ ಇದೆ, ಓಪನ್ ಆಗಿ ಬಿಟ್ಬಿಟ್ಟಿದ್ದೀನಿ.
ಹಾ
ಸೊಪ್ಪುಗಳು ತಿಂದು ಬದುಕುತ್ತೆ, ಅಂದ್ರೆ ಹುಲ್ಲು, ಗರ್ಕೆ ಹುಲ್ಲು ಆ ಥರ
ಹ್ಮ್ ಹ್ಮ್
ನಾಯಿಗೆ ಹಿಡಿದ್ಬಿಡುದಿಲ್ವಾ?
ತಿಂದು ಬದುಕುತ್ತೆ. ಏನ್ ಸರ್?
ನಾಯಿ ಹಿಡಿತಾವ ಸರ್, ನಾಯಿ
ನಾಯಿ ನಮ್ನೆ ಹಿಡಿತಾವ ಸರ್, ಪ್ರಾಣಿ ನಮ್ನೆ ಹಿಡಿತಾವೆ, ನಾವು ಹಿಡಿಯಲ್ವಾ?
ಅದೇ ಓಪನ್ ಆಗಿ ಬಿಟ್ಬಿಡಿ ಅಂದ್ರಲ್ಲ
ಬಿಡಿ ಅಂದ್ರೆ ಓಡಾಡ್ಕೊಂಡಿರುತ್ತೆ.
ಹಳ್ಳಿಗಳಲ್ಲಿ.
ನಿಮ್ ತೋಟ ಫಾರ್ಮ್ ಅಲ್ಲಿ ಒಂದು ಟೆನ್ಷನ್ ಇರುತ್ತಲ್ಲ,
ಹ್ಮ್ ಹೇಳಿ ಹೇಳಿ.
ಫ್ರೀಯಾಗಿ ಬಿಡಿ, ಅದು ಬಟಾಗಿರಿ ಏನು ಯೂಸ್ ಇಲ್ಲ ಅಂತ ಅವ್ರು ಹೇಳ್ತಾರೆ.
ಯೂಸ್ ಇಲ್ಲ. ಮತ್ತೆ ಫ್ರೀಯಾಗಿ ಬಿಟ್ಕೊಂಡು ಓಡಾಡಮ ಅದ್ರ ಪಾಡ್ಗದ್ ಇರುತ್ತೆ.
ಹ್ಮ್
ಮತ್ತೆ ಕೃಷಿ ಹೊಂಡಗಳಲ್ಲಿ ಸಾಕಿದ್ರೆ ಕೃಷಿ ಹೊಂಡಗಳಲ್ಲಿ ಮೀನ್ ಇರುತ್ತೆ, ಮೀನ್ಗಳು ತಿನ್ನಕ್ ಹಾವುಗಳು ಬರುತ್ತೆ.
ಹ್ಮ್ ಹ್ಮ್
ಇದಿತ್ತು ಅಂತ ಹೇಳಿದ್ರೆ ಹಾವುಗಳು ಬರಲ್ಲ. ಏನಕ್ಕೆ?
ಸರ್, ಇದು ಇದು ಮೀನ್ ತಿನ್ನಲ್ವಾ?
ಇದು ಮೀನ್ ತಿನ್ನಲ್ಲ.
ಹಾ ಹಾ
ಬೇರೆ ಬಾತ್ಕೋಳಿಗಳು ಪೆಕಿನ್ಸ್ ಆಗಿರ್ಬೋದು, ಬೇರೆ ಸಣ್ಣ ಸಣ್ಣ ಬಾತ್ಕೋಳಿ, ಮೊಟ್ಟೆ ಇಡೋ ಬಾತ್ಕೋಳಿಗಳು ಅಂತ ಅನ್ಬಿಟ್ಟಿದೆಯಲ್ಲ, ಈ ಭತ್ತದ ಗದ್ದೆಲೆಲ್ಲ ಮೇಯ್ಸ್ಕೊ ಬರ್ತಾರಲ್ಲ, ಅದೆಲ್ಲ ಮೀನ್ ಮರಿಗಳು ತಿನ್ನುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ತಿನ್ನಲ್ಲ, ಇದು ಪ್ಯೂರ್ ವೆಜ್ಜು.
ಹ್ಮ್ ಹ್ಮ್ ಹ್ಮ್
ಈ ಗೀಸ್ ಅಂತ ಹೇಳೋದು ಪ್ಯೂರ್ ವೆಜ್ಜು.
ಹ್ಮ್
ಇದು ಏನೇ ಇದ್ರು ಹುಲ್ಲುಗಳು, ವೆಜ್ ಐಟಮ್ ತಿಂದು ಬದುಕೋದು.
ಹ್ಮ್ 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 ಹ್ಮ್
ಬ್ರೀಡಿಂಗ್ ಟೈಮಲ್ಲಿ ನಾವು ಒಂದ್ ಸ್ವಲ್ಪ ಎಕ್ಸ್ಟ್ರಾ ಫೀಡ್ ಅಂತ ಮೊಟ್ಟೆ, ಇದು ಮೊಟ್ಟೆ ಇಡೋ ಟೈಮಲ್ಲಿ ನೀವು ಭತ್ತ ಕೊಟ್ರೆ ಮೊಟ್ಟೆ ಕ್ವಾಲಿಟಿಯಾಗಿ ದಪ್ಪ ಬಂದು ಮರಿಗಳು ಚೆನ್ನಾಗಿ ಈಚೆಗೆ ಬರುತ್ತೆ
ಹ್ಮ್ ಹ್ಮ್ ಹ್ಮ್
ಏನ್ ಫುಡ್ ಇವಕ್ಕೆ ಮೇನು?
ಸರ್. ಫ್ರೀ ಗ್ರೇಸಿಂಗ್ ಸರ್, ಕುರಿ ಮರಿಗಳ ತರ
ಮರಿ ಎಲ್ಲ ಏನ್ ಪ್ರೈಸ್ ಸರ್ ರೇಟು?
ಫ್ರೀ ಮೇಂಟೆನೆನ್ಸ್. ಏನ್ ಸರ್?
ಮರಿ ಎಲ್ಲ ಏನ್ ಪ್ರೈಸು?
ಮರಿಗಳು ಕೊಡಲ್ಲ ಸರ್, ಮರಿಗಳು ಗಂಡು ಹೆಣ್ಣು ಗೊತ್ತಾಗಲ್ಲ, ಆರ್ ತಿಂಗಳವರೆಗೂ ಗೊತ್ತಾಗಲ್ಲ.
ಹಾ
ಆರ್ ತಿಂಗಳಾದ್ಮೇಲೆ ವಾಯ್ಸ್ ಹೊಡೆಯುತ್ತೆ, ಅವಾಗ ಮಾತ್ರ ನಮ್ ಗಂಡು ಹೆಣ್ಣು ಗೊತ್ತಾಗೋದು.
ಹ್ಮ್ ಹ್ಮ್
ಇವಾಗ ನಮ್ ಕ್ಯಾರೆಕ್ಟರ್ ಅದಕ್ಕೆ ಉಬ್ಬೆ ಬಂದಿದೆ, ಒಂದ್ ವರ್ಷ ಆದ್ಮೇಲೆ ಉಬ್ಬೆ ಬರೋದು ಅದು, ಒಂದ್ ವರ್ಷ ಗಂಟ ಉಬ್ಬೆನೂ ಬರಲ್ಲ, ಅವಾಗ ಗಂಡು ಹೆಣ್ಣು ಗೊತ್ತಾಗಲ್ಲ.
ಹ್ಮ್ ಹ್ಮ್
ನಾವು ಕೊಡೋದೇ ನಿಮ್ಗೆ ಒಂದ್ ವರ್ಷ ಆದ್ಮೇಲೆ ಬ್ರೀಡಿಂಗ್ ಪೇರೆ ಕೊಡೋದು, ಅವಾಗ ನೀವು ಸಾಕಂದ್ರೆ ಬೆಟರು.
ಹ್ಮ್ ಅಂದ್ರೆ ಈಗ ಕೋಳಿ ಫಾರಂ ಎಲ್ಲ ಇರುತ್ತಲ್ಲ, ಅದ್ರ ಜೊತೆನೂ ಸಾಕ್ಬೋದು ಅಂತ.
ಸಾಕ್ಬೋದು, ಸಾಕ್ಬೋದು, ಆರಾಮಾಗಿ ಸಾಕ್ಬೋದು ಸರ್.
ಸರ್, ಇದ್ರಲ್ಲಿ ಗಂಡು ಹೆಣ್ಣು ಅಂತ ಯಾವ ಥರ?
ಇಲ್ಲಿರೋದೆಲ್ಲ ಗಂಡು, ಅಲ್ಲಿ ಉಬ್ಬೆ ಇದೆ ನೋಡಿ ಸರ್, ಅಲ್ಲಿ ಉಬ್ಬೆ ಇರೋದೆಲ್ಲ
ಹಾಂ
ಹ್ಮ್ ಹಾ ಹಾ
ಗಂಡು, ಫ್ಲಾಟ್ ಇರುತ್ತೆ, ಕೊಕ್ಕು ಫ್ಲಾಟ್ ಇರೋದೆಲ್ಲ ಹೆಣ್ಣು
ಸರ್, ಇದು ಕೋಳಿ ಥರ ಮಾಂಸ ಪರ್ಪಸ್ಗೆ ಏನಾರು ಯೂಸ್ ಮಾಡ್ತಾರೆ
ಹಾ ಹಾ
ಸರ್. ಮನೆ ಪರ್ಪಸ್ಗೆ ಮಾಂಸಕ್ಕೂ ಯೂಸ್ ಮಾಡ್ಕೋಬಹುದು. ನಾವು ಮನೆ ಕಟಿಂಗ್ ಮಾಡ್ಕೊಂತೀವಿ ಅಂದ್ರೆ ಗಂಡು ನಿಮ್ಗೆ ಎಂಟು ಕೆಜಿ ವರೆಗೂ ತೂಗುತ್ತೆ, ಕರೆಕ್ಟಾಗಿ ಬೆಳೆದು ಅದು ನೀಟಾಗಿ ಫುಡ್ ಕೊಟ್ರೆ ನಿಮ್ಗೆ ಹೆಣ್ಣು ಒಂದ್ ಐದಾರು ಕೆಜಿ ವರೆಗೂ ಬರುತ್ತೆ.
ಹ್ಮ್ ಹಾ ಹ್ಮ್
ನೀವು ಕಟಿಂಗು ಮನೆಗೆ ಮಾಡ್ಕೋಬಹುದು ಮರಿಗಳು ಜಾಸ್ತಿ ಆದಾಗ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಾನು ಮಾರ ಬೇರೆಯವ್ರಿಗೆ ಮಾರ್ತೀನಿ ಅಂದ್ರೆ ನೀವು ಎಷ್ಟಕ್ಕೆ ತಂದಿದ್ದೀರಾ ಅದೇ ತರ ಈ ತೋಟಗಳಲ್ಲಿ ಯಾರ್ಯಾರು ಇರುತ್ತೆ ಅವ್ರಿಗೆ ಪ್ರಿಫರ್ ಮಾಡಿ ಅವ್ರಿಗೂ ಮಾರ್ಬೋದು ನೀವು.
ಹ್ಮ್
ಸರ್?
ಅಂದ್ರೆ
ಇದು ಹೆಂಗೆ ಜೊತೆ ಥರ ಯಾವ ಥರ ಮಾ ತಗೊಳ್ಳೋದಾರ ಮರಿ ಹೆಂಗೆ ಕೊಡ್ತೀರಿ ನೀವು?
ಸರ್, ಈಗ ಬ್ರೀಡಿಂಗ್ ಪೇರ್ ನಾವು ಕೊಡ್ತಾ ಇರೋದು ಒಂಬತ್ತು ಸಾವಿರ ಸರ್. ಒಂಬತ್ತು ಸಾವಿರ ಕೊಡ್ತೀವಿ ಒಂದು ಜೊತೆಗೆ ಕೊಡ್ತಾ ಇದ್ದೀವಿ.
ಒಂಬತ್ತು ಸಾವಿರ ಒಂದು ಜೊತೆಗೆ? ಹಾಂ.
ಒಂದು ಜೊತೆಗೆ ಒಂಬತ್ತು ಸಾವಿರ.
ಒಂಬತ್ತು ಸಾವಿರ.
ಅಂದರೆ ಒಂದು ಒಂದು ಹೆಣ್ಣು, ಒಂದು ಗಂಡು, ಎರಡು ಹೆಣ್ಣು ಹೆಣ್ಣು.
ಹೌದು. ನಾನು ತಂದಾಗ ಹನ್ನೆರಡು ಸಾವಿರ ಇತ್ತು.
ಹ್ಮ್
ನಾನು ಬ್ರೀಡಿಂಗ್ ಮಾಡಿದ್ದೀನಿ, ಮನೇಲಿ ಐದು ಜೊತೆ ಬ್ರೀಡಿಂಗ್ ಇದೆ.
ಹ್ಮ್
ನಾನು ಕಡಿಮೆ ಕೊಡ್ತೇನೆ ಸಾಕ್ಲಿ ಅಂದ್ಬಿಟ್ಟು. ಇದು ನಮ್ಮ ಕೃಷಿ ಮೇಳದವ್ರು ಇಲ್ಲಿ ಹಾಕಪ್ಪ, ಜನಗಳ ರೈತರುಗಳಿಗೆ ಮಾಹಿತಿ ಕೊಡಿ ಅಂತ ಹೇಳಿದ್ರು ಇದ್ರ ಬಗ್ಗೆ, ಅದಕ್ಕೆ ಹಾಕಿ ಕೊಡ್ತಾ ಇದ್ದೀನಿ ಸರ್.
ಹ್ಮ್. ಇದು ಪರ್ ಕೆ ಜಿ ಏನು ರೇಟು ಸರ್ ಇದು?
ಸರ್, ಕೆ ಜಿ ಲೆಕ್ಕ ಕೊಡಲ್ಲ ಸರ್, ಪೀಸ್ ಲೆಕ್ಕ ಕೊಡೋದು.
ಪೀಸ್ ಲೆಕ್ಕ.
ಎಷ್ಟು ಲೆಕ್ಕನೇ?
ಪೀಸ್ ಲೆಕ್ಕ ಕೊಡೋದು. ಇದು ತುಂಬಾ ಲೆಂತ್ ಬಂದ್ ಇದ್ ಬಂತು ಅಂದ್ರೆ ಆರು ಸಾವಿರ ಕಮ್ಮಿ ಕೊಡಲ್ಲ ಕೋಳಿ.
ಹ್ಮ್ ಹ್ಮ್ ಹಾಂ.
ಇನ್ನೂ ಲೆಂತ್ ಬರುತ್ತೆ, ಇನ್ನೂ ದಪ್ಪ ಬರುತ್ತೆ, ಅದು ಆರು ಸಾವಿರ ಕಮ್ಮಿ ಕೊಡಲ್ಲ.
ಹ್ಮ್
ಇದು ನೀವು ಬ್ರೀಡಿಂಗ್ ಪರ್ಪಸ್ಗೆ ಇದನ್ನ ತಗೊಂಡೋಗಿ ಮಾಡ್ಬೋದು ಸರ್. ಇದ್ರ ಕ್ವಾಲಿಟಿ ಮೇಲೆ ಹೋಗುತ್ತೆ.
ಹ್ಮ್ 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 ನೀವೇನು?